ಕಲಾವಿದರು ಅಂದ್ರೇ ನಿಮಗೆ ಯಾವುದೇ ಪಾತ್ರ ಕೊಟ್ಟರು ನೀವು ಆ ಪಾತ್ರವನ್ನು ಸರಿತೂಗಿಸ್ಕೊಂಡು ಹೋಗಬೇಕು ಅನ್ನೋದೇ. ಸೊ ಹಾಗಾಗಿ ಒಂದು ಮುದುಕಿ ಪಾತ್ರ ಕೊಟ್ಟರು ಮಾಡಬೇಕಾಗತ್ತೆ, ಒಂದು ಮಿಡ್ಲ್ ಏಜ್ಡ್ ಪಾತ್ರ ಕೊಟ್ಟರು ಮಾಡಬೇಕಾಗತ್ತೆ. ಸೊ ನಾವು ಆ ಪಾತ್ರಕ್ಕೆ ಎಷ್ಟು ಫಿಟ್ ಆಗ್ತೀವಿ ಅನ್ನೋದು ಕೌಂಟ್ ಆಗುತ್ತೆ. ಮತ್ತು ಎಲ್ಲರೂ ಹೇಳ್ತಿರುವಂಥದ್ದೇನು ಅಂದರೆ, ಬೇ ಇಷ್ಟರವರೆಗೂ ಏನೆಲ್ಲ ಕತೆಗಳು ಬರ್ತಿದ್ದು ಸ್ವಲ್ಪ ಮೊನಾಟನಸ್ ಆಗಿ ಮನೆ ಮನೆಯಲ್ಲಿ ಒಂದಷ್ಟು ಶತ್ರುಗಳಿರ್ತಾಯಿದ್ರು ಅಥವಾ ನಾವೇನೋ ಕಿತಾಪತಿ ಪ್ಲ್ಯಾನ್ ಇದೇ ಥರ ಹೋಗ್ತಾಯಿತ್ತು. ಫಾರ್ ಅ ಚೇಂಜ್ ಒಂದು ಫ್ಯಾಮಿಲಿ ಸ್ಟೋರಿ ಬಂದಿದೆ ನೋಡಿ, ಆ ಬಾಂಧವ್ಯಗಳ ಬಗ್ಗೆ ಮಾತಾಡುತ್ತೆ. ಪ್ರತಿಯೊಂದು ಪಾತ್ರನೂ ಒಂದೊಂದು ಬಾಂಧವ್ಯದ ಬಗ್ಗೆ ಮಾತಾಡೋದ್ರಿಂದ I think ಜನ ಅಲ್ಲೇ ಕನೆಕ್ಟ್ ಆಗ್ತಾ ಇರೋದು. ಆ್ಯಂಡ್ ಎಸ್ಪೆಷಲಿ ನಂದು ಮತ್ತು ಮೀನಾ ಅವರ ಅತ್ತೆ ಸೊಸೆದಂತೂ ಎಷ್ಟು ಜನ ಹೇಳ್ತಾರೆ, ಅತ್ತೆ ಸೊಸೆ ಅಂದರೆ ನಿಮ್ಮ ಥರ ಇರಬೇಕು, ಅತ್ತೆ ಸೊಸೆ ಅಂದರೆ ನಿಮ್ಮ ಥರ ಇರಬೇಕು ಅಂತ ಹೇಳ್ತಾರೆ. ನಾನು ಅವಾಗ ಯೋಚನೆ ಮಾಡೋದು, ಏನೋ ಒಬ್ಬರ ಬಾಯಲ್ಲಿ ಈ ಪ್ರ ಈ ಮಾತು ಬಂದರೆ ಓಕೆ ಅನ್ಬೋದು, ಬಟ್ ಎಲ್ಲರ ಒಪಿನಿಯನ್ ಒಂದೇ ಕಾಣುತ್ತೆ ಅಂದರೆ ಆ ಪಾತ್ರಗಳು, ಎರಡೂ ಪಾತ್ರಗಳು ಏನೋ ಹೇಳ್ತಾ ಇದೆ, ಜನಕ್ಕೆ ಏನೋ ಕನ್ವೆ ಮಾಡ್ತಾ ಇದೆ ಅನ್ನುವಂಥದ್ದು. ಸೊ ಈ ಒಂದು ಪಾತ್ರ ನೋಡೋದಕ್ಕೆ ಜನಕ್ಕೆ ಇಷ್ಟು ಇಷ್ಟ ಆಗುತ್ತೆ ಅಂದರೆ, ಇಂಥ ಪಾತ್ರಗಳನ್ನು ನೋಡಿ ನಾವು ಜನಗಳಿಗೆ ಏನೋ ಒಂದು ಮೆಸೇಜ್ ಕೊಡ್ತಿದ್ದೀವಿ, ಅವರು ಕೂಡ ಇದರಿಂದ ಏನೋ ಕಲಿತಿದ್ದಾರೆ ಅಂತಂದರೆ ಆಗ ಆ ಒಂದು ಬಾಂಧವ್ಯಗಳಿಗೆ ಎಷ್ಟು ಬೆಲೆ ಸಿಕ್ಕಾಗತ್ತಲ್ವ. ಅಂದರೆ ಅತ್ತೆ ಸೊಸೆ ಅನ್ನುವಂಥ ಏನೊಂದು ಮೈಂಡ್ ಸೆಟ್ ಇದೆ, ಅದರಿಂದ ಹೊರಗಡೆ ಬಂದು ಅತ್ತೆ ಸೊಸೆಯರು ಎಲ್ಲ ಮನೆಯಲ್ಲೂ ನಮ್ಮ ನಂದಗೋಕುಲದಲ್ಲಿ ಇರೋ ಹಾಗೆ ಇದ್ಬಿಟ್ರೆ life would be I think very nice. ಅಂದರೆ ಆ ಆ ಮದುವೆ ಅನ್ನೋದಕ್ಕೆ ಇನ್ನೊಂದು ಪುಷ್ಟಿ ಸಿಕ್ಕ ಹಾಗೆ ಆಗ್ಬಿಡುತ್ತೆ.